ಬೇಸಿಗೆ ಕಾಲದಲ್ಲಿ ಪ್ರತ್ಯೇಕವಾಗಿ ಏನಂತಂದ್ರೆ ಈಗ ನೀರಿನ ಸಮಸ್ಯೆಗಳು ಬಹಳ ಕೊರತೆಗಳು ಉಂಟಾಗ್ತಕ್ಕಂಥದ್ದು. ಈಗ ನಾವು ಏನಂದರೆ ಬೆಂಗಳೂರು ಗ್ರಾಮಾಂತರ ಭಾಗದ ಅಂದರೆ ಕಣ್ಣೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇದ್ದೀವಿ. ನಮ್ಮ ಜೊತೆಗಿದ್ದಾರೆ ಕೇಬಲ್ ಸುಂದರ್ ಅಂತಕ್ಕಂಥವ್ರು. ಬನ್ನಿ ಅವ್ರ ಜೊತೆ ಮಾತಾಡ್ಸೋಣ, ಈ ಭಾಗದಲ್ಲಿ ನೀರಿನ ಕೊರತೆಗಳು ಏನಿದೆ, ಯಾವ ರೀತಿ ಹೇಳ್ತಾರೆ ಅಂತಕ್ಕಂಥದ್ದನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಿಮ್ಮ ಭಾಗದಲ್ಲಿ ಇವತ್ತು ಕೂಡ ಏನಂದ್ರೆ ನೀರಿನ ಸಮಸ್ಯೆಗಳಿದೆ, ಹೇಗಿದೆ ಸರ್? ಯಾವ ರೀತಿ ಎಲ್ಲ ಬಗೆಹರಿಸ್ತಾ ಇದ್ದೀರಿ?
ಅಲ್ಲ, ನೀರಿನ ಸಮಸ್ಯೆ ನನಗೆ ಗೊತ್ತಿದ್ದಂಗೆ ಕರ್ನಾಟಕ ಪೂರ್ತಿ ಈಗಿದೆ.
ಹಾಂ
ಈಗ ಬೇಸಿಗೆ ಕಾಲ ಬಂದಾಗ ನಮಗೆ ಅಂಡರ್ಗ್ರೌಂಡ್ ವಾಟರ್ ಸಮಸ್ಯೆ ಅದು ಸರ್ವೇ ಸಾಮಾನ್ಯ, ಸ್ವಾಭಾವಿಕವಾಗಿ ಅದು ಕಡಿಮೆ ಆಗುತ್ತೆ. ಆದರೆ ನಾವು ನೀರು ಮಿತವಾಗಿ ಬಳಸೋದ್ರಿಂದ ಆ ನೀರಿನ ಖರ್ಚನ್ನು ಕಡಿಮೆ ಮಾಡ್ಬೋದು. ನಮ್ಮ ಎಲ್ಲ ನಾಗರಿಕರು ಅದ್ರ ಬಗ್ಗೆ ಫೋಕಸ್ ಮಾಡಿದಾಗ ಚಳಿಗಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ನಾವು ಏನು ಯೂಸ್ ಮಾಡ್ತೀವೋ ಆ ನೀರು ವಾಟ್ರನ್ನ ಸ್ವಲ್ಪ ಕಡಿಮೆ ಮಾಡಿ ಗ್ರೌಂಡ್ ವಾಟರ್ ಲೆವೆಲ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳೋದಕ್ಕೆ ಏನು ಮಾಡಬೇಕು, ಅಥವಾ ಈ ಸೆಪ್ಟಿಕ್ ಟ್ಯಾಂಕ್ ನೀರನ್ನ ಸ್ಟೋರೇಜ್ ಮಾಡಿ ಅದನ್ನು ಮತ್ತೆ ರೀಬೋರ್ ಮಾಡೋದು, ರೀಚಾರ್ಜ್ ಪಿಟ್ನ ರೆಡಿ ಮಾಡ್ಕೊಳೋದು, ಈ ಥರ ಗ್ರಾಮ ಪಂಚಾಯತಿ ಲೆವೆಲ್ಗಳಲ್ಲಿ ನಾವು ಮಾಡ್ತಾಯಿದ್ದೀವಿ. ಅದನ್ನೇ ಸ್ವಲ್ಪ ಹೆಚ್ಚಿಗೆ ಸರ್ಕಾರ ಒತ್ತು ಕೊಟ್ಟಾಗ, ಅಂಥವಕ್ಕೆ ಒತ್ತು ಕೊಟ್ಟಾಗ ನೀರಿನ ಸಮಸ್ಯೆ ಸ್ವಲ್ಪ ಒಂದು 10ರಿಂದ 15% ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ.
ಸರ್, ನಿಮ್ಮ ಕ್ಷೇತ್ರದ MLA ಅವರು ಕೂಡ ಏನಂತಂದರೆ ಇವತ್ತು ಈ ನೀರಿನ ಅಭಾವಕ್ಕೆ ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ, ಏನೆಲ್ಲ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಹೇಳ್ಬೋದು.
ಅಲ್ಲ, ನಮ್ಮ ಕ್ಷೇತ್ರದ MLA ಅವರು ನಮ್ಮ ಸತತವಾಗಿ 18-20 ವರ್ಷದಿಂದ ಅವರು ಈ ಕ್ಷೇತ್ರಕ್ಕೆ ಏನು ಬೇಕೋ ಅದನ್ನೆಲ್ಲ ನಮಗೆ ಗೊತ್ತಿಲ್ಲದೇ ಇದ್ರೂ ಅವರೇ ಮಾಹಿತಿ ಕೊಟ್ಟು ಕೆಲವೊಂದನ್ನೆಲ್ಲ ಮಾಡಿಕೊಟ್ಟಿದ್ದಾರೆ. ಅಂದರೆ ನಮಗೆ ಇಲ್ಲಿ ಈ ಹೊಸೂರು ಬಂಡೆ ಮತ್ತು ಈ ಕಣ್ಣೂರು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಹೆಚ್ಚು ಕಡಿಮೆ 15 ವರ್ಷಕ್ಕೆ ಹಿಂದಿನ ಚಿತ್ರಣ ಬೇರೆ, ಇವತ್ತಿನ ಚಿತ್ರಣನೇ ಬೇರೆ ಇದೆ. ಆವತ್ತಿನ ದಿನ ಧೂಳಿತ್ತು, ರೋಡ್ ಸರಿ ಇಲ್ಲ ಅಥವಾ ಸ್ಟ್ರೀಟ್ ಲೈಟ್ ಇಲ್ಲ, ಈ ಥರ ಸಮಸ್ಯೆ ಎಲ್ಲ ಇತ್ತು. ಇವತ್ತಿನ ದಿನ ಅದೆಲ್ಲ ನಮಗೆ ದೂರದ ಮಾತು. ಒಳ್ಳೆ ಸಿಟಿಗೆ ಏನು ಡೆವಲಪ್ ಮಾಡಿದಾರೋ ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಮಾಡಿದ್ದಾರೆ ಅವ್ರು. ನಾವು ಈಗ ನಾನು ಒಂದು ಶಕ್ತಿ ಕೇಂದ್ರ ಅಧ್ಯಕ್ಷರಾಗಿದ್ದೀವಿ. ನಮ್ಮ ಲೆಟ್ರೇಡಲ್ಲಿ ನಾವು ಏನು ಬರೆದು ಕಳಿಸ್ತೀವೋ ಅದನ್ನು ನಮ್ಮ ಸಮಿತಿಗಳಲ್ಲಿ ನಾವು ಸಜೆಸ್ಟ್ ಮಾಡೋ ಕೆಲಸನೇ ಅವರು ಇಂಪ್ಲಿಮೆಂಟ್ ಮಾಡಿಕೊಡ್ತಾರೆ.
ಸರ್, ಈ ಒಂದು ಸಮಯದಲ್ಲಿ ಏನಂದರೆ ನೀರಿನ ಸಮಸ್ಯೆ ಒಂದ್ಬಿಟ್ಟು ಬೇರೆ ರೀತಿಯ ಸಮಸ್ಯೆಗಳಂತಂದ್ರೆ ಏನು ಕಾಣ್ಬೋದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ?
ಈಗ ಸದ್ಯಕ್ಕೆ ನಮಗೆ ಇಲ್ಲಿ BBMP ಅವರು ಈ ಡಂಪಿಂಗ್ ಯಾರ್ಡ್ ಇಲ್ಲಿ ಇಟ್ಟಿರೋದ್ರಿಂದ ಅವರು ಯಾವುದನ್ನು ಸೈಂಟಿಫಿಕ್ಕಾಗಿ ಮಾಡ್ತಾಯಿಲ್ಲ. ಅವರೆಲ್ಲ ಅವೈಜ್ಞಾನಿಕವಾಗಿ ಅವ್ರು ನಾವು ಕೇಳಿದಾಗ ಅದನ್ನು ಸರಿ ಮಾಡ್ತಾರೆ, ಮತ್ತು ಅದೇ ಸಮಸ್ಯೆ. ಅದಕ್ಕೆ ರೈಟ್ ಪರ್ಸನ್ ಯಾರು ಅಂತ ನಮಗೆ ಗೊತ್ತಾಗ್ತಾಯಿಲ್ಲ. ಅವ್ರಿಗೆ ಫೋನ್ ಮಾಡಿದ್ರೆ ಅವರು ಮಾಡ್ತೀವಿ ಸಾರ್ ಮಾಡ್ತೀವಿ ಸಾರ್ ಅಂತಾರೆ. ಅದೊಂದು ಸಮಸ್ಯೆ ನಮ್ಗೆ ದೊಡ್ಡದಾಗಿದೆ. ಈಗ ಹೆಚ್ಚು ಕಮ್ಮಿ ಅದು 80ರಿಂದ 90% ಕಂಪ್ಲೀಟ್ ಆಗಿದೆ. ಸಹಕಾರ ಕೊಡ್ತಾರೆ, ಸಹಕಾರ ಕೊಡಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಸಮಸ್ಯೆ ಉತ್ಪತ್ತಿ ಮಾಡಿದ್ಮೇಲೆ ಸಹಕಾರ ಕೊಡ್ತಾರೆ. ಅದಕ್ಕೆ ಮುಂಚೆ ಅವರೇ ಎಚ್ಚರಿಕೆ ತಗೊಂಬಿಟ್ರೆ ಇಲ್ಲಿ ಆದಷ್ಟು ಸಮಸ್ಯೆಗಳು ಕಡಿಮೆ ಆಗುತ್ತೆ.
ಸರ್, ಈ ಒಂದು ನೀರಿನ ಸಮಸ್ಯೆಗಳಾಗಿರ್ಬೋದು, ಸ್ವಚ್ಛತೆ ಆಗಿರ್ಬೋದು, ಜನರು ಈ ಒಂದು ಭಾಗದ ಜನರು ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಅಂತಕ್ಕಂಥ ಹೇಳ್ಬೋದು.
ಜನರು ಹೇಗೆ ಅಂದರೆ, ನೀವು ನಿನ್ನೆ ಮಾಡಿದ್ದನ್ನು ಅವರು ಮರ್ತು ಬಿಡ್ತಾರೆ, ಇವತ್ತು ಏನು ಮಾಡ್ತೀರಾ ಅದನ್ನೇ ಹೇಳ್ತಾರೆ. ಯಾಕಂದರೆ ಅವರು ಅದನ್ನು ನೀರು ಇವಾಗ ನಮಗೆ ಗೊತ್ತಿದ್ದಂಗೆ ನಾವು ಹುಡುಗರಾಗ, ನನಗೂ 48 ವರ್ಷ ಆಗ್ತಾಯಿದೆ. 25 ವರ್ಷಕ್ಕೆ ಮುಂಚೆ ಹೋಗಿ ನಾವು ಈ ಒತ್ತೋ ಬೋರಲ್ಲಿ ನೀರು ತಗೊಂಬರ್ತಾಯಿದ್ವಿ. ಆಗ ಒಂದು 5ರಿಂದ 6 ಬಿಂದಿಗೆ ಯೂಸ್ ಮಾಡ್ತಾಯಿದ್ರು. ಇವತ್ತೆಲ್ಲ ವಾಟರ್ ಸಂಪ್ ಮಾಡ್ಕೊಂಡು ಒಂದೊಂದು ನಾನು 4000 ಲೀಟ್ರು 5000 ಲೀಟ್ರು ಯೂಸ್ ಮಾಡೋದ್ರಿಂದ ಅದು ಆಟೋಮೆಟಿಕ್ಕಾಗಿ ನೀರು ಒಂದು 4000 ಜನ ಇರೋ ಊರಿಗೆ 2 ಬೋರ್ ಸಾಕಾಗಲ್ಲ. ಬಟ್ ಗ್ರೌಂಡ್ ವಾಟ್ರ್ ಇಲ್ಲ ಅನ್ನೋದು ವಾಸ್ತವ. ಅದನ್ನು ಜನನೂ ತಿಳ್ಕೊಂಡು ನೀರು ಅಭಾವ ಇದೆ, ನೀರು ಇಲ್ಲೇನಿಲ್ಲ, ಕರೆಂಟು ಮತ್ತು ನೀರನ್ನ ಮಿತವಾಗಿ ಉಪಯೋಗಿಸೋದ್ರಿಂದ ನಮ್ಮ ದೇಶಕ್ಕೂ ಒಳ್ಳೆಯದು, ನಮ್ಮ ರಾಜ್ಯಕ್ಕೂ ಒಳ್ಳೆಯದು, ಗ್ರಾಮ ಪಂಚಾಯತಿನೂ ಆರೋಗ್ಯಕರವಾಗಿರ್ತದೆ.
Thanks sir. ತಮ್ಮ ಪರಿಚಯ ಸರ್?
ಸುಂದರ್ ಅಂತ, ಗ್ರಾಮ ಪಂಚಾಯತಿ ಮೆಂಬರ್ ನಾನು.